Hello Leela madam, ನಿಮ್ಮ ಅಭಿಪ್ರಾಯ ಏನು ಅಂತ ಬೇಗ ಹೇಳಿ, ನನಗಿನ್ನೂ ತುಂಬ ಕೆಲಸಗಳಿದಾವೆ.
ಬಂದಿದ್ದಕ್ಕೆ ತುಂಬಾ thanks mister ಬಾಲ. ನಾನ್ ನಿಮ್ ಜೊತೆ ಡೀಲ್ ಮಾಡೋದಕ್ಕೆ ನನಗಿಷ್ಟ ಇಲ್ಲ. ನಿಮ್ ಇನ್ವೆಸ್ಟ್ಮೆಂಟ್ ನಮ್ಗೇನು ಬೇಡ. ನೀವಿನ್ನು ಹೋಗ್ಬೋದು.
ಅಂತ ಲೀಲಾ ಹೇಳಿದಾಗ ಬಾಲ ಸಂಪೂರ್ಣವಾಗಿ ಆಶ್ಚರ್ಯಚಕಿತನಾದ. ಕೆಲವು ಕ್ಷಣಗಳ ಹಿಂದೆ ಅವಳಿಗೆ ಹಣ ಬೇಕಾಗಿತ್ತು, ಆದ್ರೆ ಇವಾಗ ಏನ್ ಹೀಗೆ ಮಾತಾಡ್ತಾ ಇದ್ದಾಳೆ ಅಂತ ಶಾಕ್ ಆಗ್ತಾನೆ.
ಅಂದ್ರೆ ನಾನ್ ತಂದ ಗಿಫ್ಟ್ ಬೇಡವಾ?
ಅಮೋಘ್, ಅಮೋಘ್ ಎಲ್ಲಿದ್ಯಾ?
ಆಫೀಸ್ ಬಾಯ್ ಗಿಫ್ಟ್ ಬಾಕ್ಸ್ ಅನ್ನ ತಂದ.
ಅದನ್ನ ಅವ್ರಿಗೆ ಕೊಟ್ಬಿಡು.
ಲೀಲಾ ಆ ಬಾಕ್ಸ್ ನ ತಗೊಂಡು ಬಾಲನ ಕೈಗೆ ಇಟ್ಟಳು.
You can leave now.
Leela ವರ್ತನೆ ನೋಡಿ ಬಾಲ ಅಲ್ಲಿಂದ ಹೊರಟೋಗ್ತಾನೆ. ಅವನು ಅವಮಾನದಿಂದ ಅಲ್ಲಿಂದ ಹೋಗಿದ್ದನ್ನು ನೋಡಿ ಅಮೋಘ್ ಖುಷಿ ಪಡ್ತಾನೆ. ಲೀಲಾ ನಗುತ್ತಾ ತನ್ನ ಮೊಬೈಲ್ ನಲ್ಲಿ ಬ್ಯಾಲೆನ್ಸ್ ನೋಡ್ತಾ ಖುಷಿ ಪಟ್ಟಳು.
ಅವಳಿಗೆ ಗೊತ್ತಾಗ್ಬೇಕು ನಾನಿಲ್ದೆ ಅವಳ ಕಂಪ್ನಿ ನಡೆಯಲ್ಲ ಅಂತ. ನೀವ್ ಏನ್ ಮಾಡ್ತೀರೋ ನಂಗೆ ಗೊತ್ತಿಲ್ಲ. ಅವಳ ಕಂಪ್ನಿ ಮೇಲೆ ಇವತ್ತು I T raid ಆಗ್ಬೇಕು, ಅವಳೆಲ್ಲ ಅಕೌಂಟ್ ಫ್ರೀಸ್ ಆಗ್ಬೇಕು, ಮಾರ್ಕೆಟಲ್ಲಿ ಅವ್ರ ವ್ಯಾಲ್ಯೂ ಪೂರ್ತಿ ಇಳಿಬೇಕು. ಅವಳು ಅಳ್ತಾ ನನ್ನ ಕಾಲ್ ಹತ್ರ ಬಂದು ಬೀಳ್ಬೇಕು.
ನಿಮ್ಮ ಡ್ರಿಂಕ್ಸ್ ಕುಡಿತಾ ಹೇಳ್ತಾ ಇದ್ದೀನಿ ಸರ್, ನಾಳೆ ಅಷ್ಟರಲ್ಲಿ ಲೀಲಾ ನಿಮ್ಮ ಕಾಲಿಗೆ ಬಂದು ಬೀಳೋ ಹಾಗೆ ನಾನು ಮಾಡ್ತೀನಿ. ನೀವು ಮನೆಗೆ ಹೋಗಿ ಚೆನ್ನಾಗಿ ನಿದ್ದೆ ಮಾಡಿ. ಅವ್ರಿಗೆ ನಿದ್ದೆ ಇಲ್ದಿರೋ ಹಾಗೆ ಮಾಡೋ ಕೆಲಸ ನನ್ನದು. ಈಗ ಆದ್ರೂ ನಿಮ್ಮ ಋಣ ತೀರಿಸ್ಕೊಳ್ಳೋ ಅವಕಾಶ ಕೊಟ್ಟಿದ್ದಕ್ಕೆ thanks. ಬರ್ತೀನಿ ಸರ್.
ಲೀಲಾ, ನನ್ನ ಏನೋ ಅಂದ್ಕೊಂಡೆ ಅಲ್ವಾ? ನಿನ್ನ ಡ್ರೈವರ್ ಗಂಡನ ಹತ್ರ ನನಗೆ ಅವಮಾನ ಮಾಡಿಸ್ದೆ ಅಲ್ವಾ? ನೋಡ್ತಾ ಇರು, ನೀನೇ ಬಂದು ನನ್ನ ಕಾಲಿಗೆ ಬಿದ್ದು ನನ್ನ ಜೊತೆ ಡೇಟ್ ಮಾಡು ಅಂತ ಬೇಡ್ಕೋತೀಯ.
ಲೀಲಾ ತನ್ನ ಖಾತೆಯಲ್ಲಿ ನಲವತ್ತು ಕೋಟಿ ಇರುವುದನ್ನು ನೋಡಿ ಸಂತೋಷಪಟ್ಟು ಯಾರಿಂದ ಈ ಹಣ ಬಂದಿದೆ ಎಂದು ಆಶ್ಚರ್ಯದಿಂದ ಮನೆಗೆ ಬಂದಳು.
ಅಮ್ಮ, ನಿನ್ಗೊಂದ್ ವಿಷ್ಯ ಗೊತ್ತಾ? ಇವತ್ ನಾನು ತುಂಬಾ ಖುಷಿಯಾಗಿದ್ದೀನಿ.
ಯಾಕಮ್ಮ ಅಷ್ಟ್ ಖುಷಿ? ಏನಾಯ್ತು?
ನಿನ್ಗೆ ಗೊತ್ತು ಅಲ್ವಮ್ಮ, ನಮ್ ಕಂಪನಿ ನಷ್ಟದಲ್ಲಿದೆ ಅಂತ? ಈಗ ಸಮಸ್ಯೆ ಸಾಲ್ವ್ ಆದ್ಹಾಗೆ.
ನಿಜಾನಾ? ಎಷ್ಟು ಒಳ್ಳೆ ನ್ಯೂಸ್ ಹೇಳ್ದೆ. ಆ ದೇವ್ರ ದಯೆಯಿಂದ ದೊಡ್ಡ ಗಂಡಾಂತರದಿಂದ ಪಾರಾದ್ವಿ.
ಹೌದು, ಅಮೋಘ್ ಎಲ್ ಹೋದ?
ನನಗೇನ್ ಗೊತ್ತಮ್ಮ, ಅವನು ಬೆಳಿಗ್ಗೆನೆ ಬೇಗ ಎಲ್ಲಿಗೋ ಹೋದ, ಇನ್ನೂ ಬಂದಿಲ್ಲ. ಯಾವಾಗ್ಲೂ ಮನೇಲೇ ಇರ್ತಾ ಇದ್ದ, ಇವತ್ತೇ ಎಲ್ಲೋ ಹೋಗಿದ್ದಾನೆ.
ಸಿಂಕಲ್ ನೋಡಿದ್ರೆ ಅಷ್ಟೊಂದ್ ಪಾತ್ರೆಗಳು ಹಾಗೆ ಬಿದ್ದಿದಾವೆ. ಯಾವಾಗ ಬರ್ತಾನೋ ಏನೋ.
ಅಯ್ಯೋ, ನೀನ್ ನಿಲ್ಸಮ್ಮ, ಇದೊಂದ್ ತಲೆನೋವು. ಯಾವಾಗ್ ನೋಡುದ್ರೂ ಪಾತ್ರೆ, ಬಟ್ಟೆ ಏನೋ ಒಂದ್ ಅಂತಿರ್ತ್ಯ.
ಅಂತ ಹೇಳಿ ಅಲ್ಲಿ ಆದ ಘಟನೆ ಹೇಳದೆ ಅಲ್ಲಿಂದ ಹೋದಳು. ತನ್ನ ರೂಮ್ಗೆ ಹೋದ ತಕ್ಷಣ ಬೆಡ್ ಮೇಲೆ ಒಂದು ಗಿಫ್ಟ್ ಇರುತ್ತೆ.
ಅಮ್ಮ, ಅಮ್ಮ! ನನ್ ರೂಮ್ಗೆ ಗಿಫ್ಟ್ ಬಾಕ್ಸ್ ಹೇಗ್ ಬಂತು? ಯಾರ್ ತಂದಿದ್ದು?
ಅವಾಗ್ಲೇ ಯಾರೋ ಡೆಲಿವರಿ ಬಾಯ್ ತಂದ್ಕೊಟ್ಟ, ನಾನೇ ಅಲ್ಲಿಟ್ಟಿದ್ದು. ಏನಾಯ್ತಿವಾಗ? ಅಷ್ಟಕ್ಕೋದ್ರಲ್ಲಿ ಏನಿದೆ?
ಆತುರದಿಂದ ಗಿಫ್ಟ್ ಬಾಕ್ಸ್ ಅನ್ನ ಓಪನ್ ಮಾಡಿ ನೋಡಿದ ಲೀಲಾ ಒಂದೇ ಸಾರಿ ಶಾಕ್ ಆಗ್ತಾಳೆ. ಅವಳ ಕಣ್ಣು ಒಂದೇ ಸಲ ಹೊಳೆಯುತ್ತವೆ. ಯಾಕಂದ್ರೆ ಅದರಲ್ಲಿ ವಿಕ್ಟೋರಿಯಾ ಡೈಮಂಡ್ ನೆಕ್ಲೆಸ್ ಇರುತ್ತೆ. ಅದರಲ್ಲೂ ಒರಿಜಿನಲ್ ನೆಕ್ಲೆಸ್. ನೆಕ್ಲೆಸ್ ಅನ್ನ ನೀಟಾಗಿ ನೋಡ್ತಾಳೆ ಲೀಲಾ. ನೈಟ್ ಪಾರ್ಟಿಗೆ ಇದನ್ನ ಹಾಕೊಂಡ್ರೆ ಹೇಗಿರುತ್ತೆ ಅಂತ ಯೋಚನೆ ಮಾಡ್ತಾಳೆ.
ವಾವ್ ಬೇಬಿ, ಈ ನೆಕ್ಲೆಸ್ ತುಂಬಾ ಚೆನ್ನಾಗಿದೆ. ನೈಟ್ ಪಾರ್ಟಿಗೆ ನಾನು ಇದನ್ನೇ ಹಾಕೋತೀನಿ.
ಅಂತ ಹೇಳಿದಾಗ ಲೀಲಾ ಲೀಲಾ ತನ್ನ ಅಮ್ಮನನ್ನ ನೋಡಿ ನಗುತ್ತಾಳೆ.
ಯಾಕಮ್ಮ ನಗ್ತಾ ಇದ್ಯಾ? ಐವತ್ತು ವರ್ಷ ಆಗಿರೋ ನಿನ್ಗೆ ಇವೆಲ್ಲ ಯಾಕೆ ಅಂತ ತಿಳ್ಕೊಂಡ್ ನಗ್ತಾ ಇದ್ಯಾ?
<laughs> ನಾನ್ ಹಾಗ್ ಹೇಳಿಲ್ಲಮ್ಮ, ನೀನೇ ಹಾಗ್ ಅನ್ಕೋತಿದ್ಯಾ. <laughs>
ಈ ವಯಸ್ಸಲ್ಲೂ ನಿನ್ನಷ್ಟೇ ಅಂದವಾಗಿದ್ದೀನಿ ಅಂತ ನಿನಗ್ ಹೊಟ್ಟೆ ಕಿಚ್ಚು, ಅದಕ್ಕೆ ನಗ್ತಾ ಇದ್ಯಾ?
ಹ್ಮ್.
ಇಬ್ಬರು ಒಟ್ಟಿಗೆ ನಗ್ತಾ ಇರ್ತಾರೆ. ಆ ವೇಳೆಯಲ್ಲೇ ಲೀಲಾಗೆ ಆಫೀಸ್ನಿಂದ ಕಾಲ್ ಬರುತ್ತೆ.
ಮ್ಯಾನೇಜರ್ ಹೇಳಿ.
ಮೇಡಮ್, ನೀವು ತುಂಬಾ ಲಕ್ಕಿ.
ಏನ್ ಹೇಳ್ತಾ ಇದ್ದೀರಾ? ಸ್ವಲ್ಪ ಸ್ಪಷ್ಟವಾಗ್ ಹೇಳಿ.
ನಾನೇನ್ ಹೇಳದ್ ಮೇಡಮ್, ಒಂದ್ಸಲ ಟಿವಿ ನೋಡಿ, ಈ ಮಾತನ್ನ ನೀವೇ ಹೇಳ್ತೀರಾ.
ಓಕೆ.
ಲೀಲಾ ಕರೆ ಕಟ್ ಮಾಡಿ ಟಿವಿ ಆನ್ ಮಾಡ್ತಾಳೆ. ಅದೇ ಸಮಯದಲ್ಲಿ ಟಿವಿಯಲ್ಲಿ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರುತ್ತದೆ.
ಬೆಂಗಳೂರಿನ ದೊಡ್ಡ ಬಿಸ್ನೆಸ್ಮನ್ ಬಾಲಾ ಮಲ್ಹೋತ್ರಾ ಅವರ ಕಂಪನಿಗೆ ಭಾರೀ ಹೊಡೆತ. ರಾತ್ರೋರಾತ್ರಿ I T ದಾಳಿ, ಇಲ್ಲಿಗಲ್ ಆಸ್ತಿ ಮತ್ತು ವ್ಯಾಪಾರಗಳು ಬಂದ್. ರಾತ್ರೋರಾತ್ರಿ ಬೀದಿಗೆ ಬಂದು ಬಿದ್ದ ಬಾಲಾ. ಅವರಿಗೆ ಸಂಬಂಧಪಟ್ಟ ರಾಜಕಾರಣಿಗಳು ಮತ್ತು ಬಿಸ್ನೆಸ್ಮನ್ ಬಾಲಾ ವಿಚಾರಣೆ ಮಾಡುತ್ತಿರುವ ಅಧಿಕಾರಿಗಳು. ಈ ಸಂಗತಿಯಿಂದ ಬೆಂಗಳೂರಿನ ಅನೇಕ ಮಂದಿಗೆ ಶಾಕ್ ಆಗಿದೆ. ಈಗಾಗಲೇ ಬಾಲಾ ಅವರ ಮೇಲೆ ಎಷ್ಟೋ ಕೇಸ್ಗಳು ದಾಖಲಾಗಿವೆ ಅಂತ ನ್ಯೂಸ್ ಬರ್ತಾ ಇದೆ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.